ಸಂತು ಪಂತು ಅಂತ ಒಂದು ಲಾಕೆಟ್ಟು ಕೊಟ್ಟರು ನನಗೆ. ನನ್ನ ನಿನ್ನ ಸ್ನೇಹ ಇದೇ ರೀತಿ ಯಾವಾಗಲೂ ಅಂಟ್ಕೊಂಡಿರ್ಬೇಕು ಅಂದ್ಬಿಟ್ಟು ಸಂತು ಲವ್ಸ್ ಪಂತು ಅಂತ ಲವ್ ಸಿಂಬಲ್ ಹಾಕಿ ಕೊಟ್ಟರು. ನಾನು ತುಂಬ ಚಿರಋಣಿಯಾಗಿರ್ತೀನಿ ಸರ್ ನಮ್ಮ ವರ್ತೂರು ಸಂತೋಷ್ ಅಣ್ಣಂಗೆ. ಯಾಕೆಂದರೆ ನನ್ನನ್ನು ಪ್ರೀತಿಸೋ ಒಂದು ಹೃದಯ ಯಾವುದಾದ್ರೂ ಇತ್ತು ಬಿಗ್ ಬಾಸ್ ಮನೇಲಿ ಅಂದರೆ ಅದು ವರ್ತೂರು ಸಂತೋಷ್ ಅಣ್ಣ.
ಹಾಯ್, ಎಲ್ರಿಗೂ ನಮಸ್ಕಾರ. ಈಗಷ್ಟೇ ಬಿಗ್ ಬಾಸ್ ಸೀಸನ್ 10 ಮುಗಿದಿದೆ. ಈ ಸೀಸನ್ 10ನಲ್ಲಿ ನಮ್ಮ ಹಾಸನದ ಪ್ರತಿಭೆ ಆದಂತಹ, ಇದಕ್ಕಿಂತ ಮುಂಚೆ ಎಲ್ರಿಗೂ ಗೊತ್ತಿದ್ದು ಕಾಮಿಡಿ ಸಂತೋಷ್ ಅಂತ ಅಂದ್ಬಿಟ್ಟು. ಬಟ್ ಸಂತೋಷ್ ಬಿಗ್ ಬಾಸಿಗೆ ಹೋಗಾದ್ಮೇಲೆ ಅಲ್ಲಿ ಬೇರೆ ಥರ ಫೇಮಸ್ ಆಗಿದ್ದು ಅಂತ ಅಂದರೆ ತುಕಾಲಿ ಸಂತು ಅಂತ ಅಂದ್ಬಿಟ್ಟು. ಸೊ ಬನ್ನಿ, ಇವತ್ತು ನನ್ನ ಜೊತೆ ತುಕಾಲಿ ಸಂತು ಇದ್ದಾರೆ. ಬಿಗ್ ಬಾಸ್ಗೆ ಹೋಗಿ ಬಂದಾದಮೇಲೆ ಮೊದಲನೇ ಬಾರಿಗೆ ಹಾಸನಕ್ಕೆ ಬಂದಿದ್ದಾರೆ. ಭೇಟಿ ಮಾಡೋಣ, ಏನೆಲ್ಲ ಅವರ ಎಕ್ಸ್ಪೀರಿಯನ್ಸ್ ಇತ್ತು ಅಂತ ತಿಳ್ಕೊಳ್ಳೋಣ.
ಸರ್ ನಮಸ್ತೆ.
ನಮಸ್ತೆ. ಬಿಗ್ ಬಾಸ್ ಮುಗಿದ್ಮೇಲೆ ಮೊದಲನೇ ಬಾರಿ ಹಾಸನಕ್ಕೆ ಬರ್ತಾ ಇದ್ದೀರಾ, ಏನು ಅನ್ನಿಸ್ತಾ ಇದೆ?
ಸರ್, ನಿಜವಾಗ್ಲೂ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇದೆ. ಬಿಗ್ ಬಾಸ್ ಮುಗಿದ ಮೇಲೆ 111 ದಿನಗಳ ಜರ್ನಿ ಆದಮೇಲೆ ಎಷ್ಟೊತ್ತಿಗೆ ನನ್ನೂರು ನಮ್ಮ ಜನ ನೋಡ್ತೀನಿ ಅಂತ ಆಸೆ ಆಗಿತ್ತು. ಸೊ ಈ ಒಂದು ಸ್ಪೀಡಲ್ಲಿ ಎಲ್ಲೋ ಒಂದು ಕಡೆ ಹಾಸನಲ್ಲಿ ಯಾವ ಥರ ಹೋಗೋದು, ಏನು ಮಾಡೋದು, ಯಾರೂ ಇನ್ವೈಟ್ ಮಾಡಿಲ್ವಲ್ಲ ಅಂತ ಅಂದ್ಕೊಳ್ಳುವಾಗ ನಮ್ಮ ಬಸವರಾಜಣ್ಣ ಹಾಸನಾಂಬ ಕಾರ್ ಡೆಕೋರೇಷನ್ ಐತಲ್ಲ, ಅವ್ರು ಫೋನ್ ಮಾಡಿದ್ರು, ಹಿಂಗೆ ಒಂದು ಫಂಕ್ಷನ್ ಇದೆ ಅಂತ. ಸೊ ಎರಡೂ ಆದಂಗೆ ಆಗುತ್ತೆ ಅಂದ್ಬಿಟ್ಟು ಬಂದೆ. ಇಲ್ಲೆಲ್ಲ ತುಂಬ ಜನ ಗೆಳೆಯರು ಸಿಕ್ಕಿದ್ರು, ತುಂಬ ಕ್ಯೂರಿಯಾಸಿಟಿ ಆಯಿತು. ಹಾಸನ ನಮ್ಮ ಊರು, ನಮ್ಮ ಹೆಮ್ಮೆ ಅಂತ ಹೇಳ್ಕೊಳ್ಳೋಕೆ ನನಗೆ ಭಾರಿ ಖುಷಿ ಆಗುತ್ತೆ. ನಾನು ಪ್ರತಿ ಸಲ ನೀವು ನೋಡಿರ್ಬೋದು, ನಿಮ್ಮ ಊರು ಯಾವುದು ಅಂದರೆ ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕು ಹಳ್ಳಿ ಮೈಸೂರು ಹೋಬಳಿ ಕೆರಗೋಡು ಪೋಸ್ಟು ಉದ್ದೂರು ಹೊಸಳ್ಳಿ ಅಂತ ಹೇಳೋನು ನಾನು. ಯಾಕಂದರೆ ನಾವೆಲ್ಲೇ ಇರಲಿ ಹೇಗೆ ಇರಲಿ, ಫಸ್ಟು ನಮ್ಮೂರು, ನಮ್ಮ ಜನ, ನಮ್ಮ ಪ್ರೀತಿ ಅನ್ನೋದು ಒಂದು ದೊಡ್ಡ ಹೆಮ್ಮೆ ಇರುತ್ತೆ.
ನಮ್ಮ ಊರನ್ನ ನಾವು ಇದು ಮಾಡಿ
ಸೊ ಆ ಒಂದು ಪ್ರೀತಿಗೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಎಲ್ಲೋ ಒಂದು ಕಡೆ ನಮ್ಮ ತಾಯಿ ತಂದೆ ನೋಡೋಕೆ ಬಂದಾಗ, ನಮ್ಮ ಅಣ್ಣ ತಮ್ಮದಿರು ನೋಡೋಕೆ ಬಂದಾಗ, ಅಥವಾ ನಮ್ಮ ಗೆಳೆಯರು ನೋಡೋಕೆ ಬಂದಾಗ, ನಾವು ಓದಿದ ಶಾಲೆ ನೋಡೋಕೆ ಬಂದಾಗ, ನಾವು ಓದಿದ ಕಾಲೇಜ್ಗಳು ನೋಡೋಕೆ ಬಂದಾಗ, ಅಥವಾ ನಾವು ಈಗ ನಿಮ್ಮನ್ನೆಲ್ಲ ಭೇಟಿ ಮಾಡೋದು, ನೀವೆಲ್ಲ ತುಂಬ ಹಳೆಯ ಸ್ನೇಹಿತರು ಈ ಒಂದು ಭಾಗದಲ್ಲಿ ನಮಗೆ. ಸೊ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀವಿ ಅಂದಾಗ ಸಿಕ್ಕಾಪಟ್ಟೆ ಒಂದು ಖುಷಿ ಆಗುತ್ತೆ, ಒಂದು ಹ್ಯಾಪಿ ಆಗುತ್ತೆ. ಎಲ್ಲೋ ಒಂದು ಕಡೆ ಮನಸ್ಸಿಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ, ನಮ್ಮೂರಲ್ಲಿ ನಮ್ಮ ಜನ ನೋಡ್ತಾ ಇದ್ದೀವಿ ಅಂತ.
ಅಂದರೆ ಈಗ ಮುಂಚೆ ಅಂದರೆ ಕಾಮಿಡಿ ಕಿಲಾಡಿ ಸಂತೋಷ್ ಅಂತ ಒಂದು ಹೆಸ್ರಿಗೂ ಈಗ ಒಂದು ರೀತಿ ಜನಗಳ ಅಭಿಮಾನ ಇರ್ಬೋದು, ಅಲ್ಲಿದ್ದಕ್ಕೂ ಈಗಲಿಗೂ ಯಾವ ಥರ ಇದೆ ನಿಮಗೆ? ಅಂದರೆ ಜನಗಳ ರೆಸ್ಪಾನ್ಸ್ ಇರ್ಬೋದು, ನೀವು ಓದಲ್ಲಿ
ಸರ್, ಒಂದೇನೆಂದರೆ ರೆಸ್ಪಾನ್ಸು ಚೇಂಜ್ ಆಗಿದೆ. ಈಗ ನಮಗೆ ಫಸ್ಟ್ ಏನಿತ್ತು 1% ಇತ್ತು ಕಾಮಿಡಿ ಕಿಲಾಡಿ ಅನ್ನೋದು 1%, ಆದಮೇಲೆ ಜೋಡಿ ನಂಬರ್ 1 ಅದು 2%, 3% ಅಂತ. ಸರ್, ಈ 3% ಈಕ್ವಲ್ ಟು 100%, 3% equal to 100% sir.
ಇವಾಗ ಇರೋ
Bigg Boss ಅಂದರೆ ನಾವು ಊಹೆನೂ ಮಾಡ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಜನಪ್ರೀತಿ, ಜನಸಾಗರ. ಈಗ ಒಂದು ಸುದೀಪ್ ಅಣ್ಣನ ನಗ್ಸಿದ ಮೇಲೆ, ಜನ ನಗ್ಸಿದ ಮೇಲೆ, ಶೋನಲ್ಲಿ ನಾನು ತೋರಿಸಿದಂಥ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಇನ್ವಾಲ್ವ್ಮೆಂಟ್ ಆಗಿರ್ಬೋದು, ಅದು ಜನಕ್ಕೆ ಎಷ್ಟು ಇಷ್ಟ ಆಗಿದೆ ಅನ್ನೋದು ನನಗೆ ಇವಾಗ ಗೊತ್ತಾಗ್ತದೆ ಸರ್.
ಇಷ್ಟ ಆಯಿತು.
ತುಂಬ ತುಂಬ ಪ್ರೀತಿ ಕೊಟ್ಟಿದ್ದಾರೆ ಸರ್. ನಾನು ಸುದೀಪ್ ಅಣ್ಣನ ಮನಸ್ಸು ಗೆಲ್ಲೋದ್ರಲ್ಲಿ ಎಷ್ಟು ಖುಷಿಯಾಗಿದ್ನೋ, ಸುದೀಪಣ್ಣನ ಮನಸ್ಸು ಗೆದ್ದಿದ್ದು ಖುಷಿಯಾಗಿದ್ನೋ, ಹಾಗೆ ಜನರ ಮನಸ್ಸು ಗೆಲ್ಲೋದ್ರಲ್ಲೂ ಖುಷಿಯಾದೆ. ಈಗ ನಮ್ಮ ಒಂದು ಜನರ ಪ್ರೀತಿ ಗಳಿಸೋದ್ರಲ್ಲಿ ತುಂಬ ನನಗೆ ಖುಷಿಯಾಗಿದೆ ಸರ್.
ಮತ್ತು ಅದಾದ ನಂತರ ನಾನು ಅಬ್ಸರ್ವ್ ಮಾಡಿದೆ, ಸಂತು ಪಂತು ಅನ್ನೋ ಒಂದು ಲಾಕೆಟ್.
ಎಸ್ ಎಸ್ ಇದೆ.
ಆ ಲಾಕೆಟ್ ಅಂದರೆ ವರ್ತೂರು ಸಂತೋಷ್ ಅವ್ರು ಯಾವಾಗ ಕೊಟ್ಟಿದ್ದು, ಏನಕ್ಕೋಸ್ಕರ ಕೊಟ್ಟಿದ್ದು ಅದನ್ನು?
ಸರ್, ಇದು ಏನಂದರೆ ಅನ್ಎಕ್ಸ್ಪೆಕ್ಟೆಡ್ ಸರ್. ಇದು ಅಂದರೆ ಏನು ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ಯಾಕೆಂದರೆ ಒಂದೇ ದಿನ ಇದ್ದಿದ್ದು ಅವ್ರ ಮನೆ ನಾಮಕರಣ. ಸೊ ನಾಮಕರಣಕ್ಕೆ ಹೋದಾಗ ನಿನಗೆ ಒಂದು ಗಿಫ್ಟ್ ಕೊಡ್ತೀನಿ ಅಂತಂದರು. ಅದು ಏನು ಅಂತ ಗಿಫ್ಟ್ ಗೊತ್ತಿರಲಿಲ್ಲ ನನಗೆ. ಸಂತು ಪಂತು ಅಂತ ಒಂದು ಲಾಕೆಟ್ಟು ಕೊಟ್ಟರು ನನಗೆ. ನನ್ನ ನಿನ್ನ ಸ್ನೇಹ ಇದೇ ರೀತಿ ಯಾವಾಗಲೂ ಅಂಟ್ಕೊಂಡಿರ್ಬೇಕು ಅಂದ್ಬಿಟ್ಟು ಸಂತು ಲವ್ಸ್ ಪಂತು ಅಂತ ಲವ್ ಸಿಂಬಲ್ ಹಾಕಿ ಕೊಟ್ಟರು. ನಾನು ತುಂಬ ಚಿರಋಣಿಯಾಗಿರ್ತೀನಿ ಸರ್ ನಮ್ಮ ವರ್ತೂರು ಸಂತೋಷ್ ಅಣ್ಣಂಗೆ. ಯಾಕೆಂದರೆ ನನ್ನನ್ನು ಪ್ರೀತಿಸೋ ಒಂದು ಹೃದಯ ಯಾವುದಾದ್ರೂ ಇತ್ತು ಬಿಗ್ ಬಾಸ್ ಮನೇಲಿ ಅಂದರೆ ಅದು ವರ್ತೂರು ಸಂತೋಷಣ್ಣ. ವರ್ತೂರು ಸಂತೋಷಣ್ಣನ ತುಂಬ ಪ್ರೀತಿಸೋರು ಯಾರೋ ಒಬ್ಬರು ಇದ್ದರು ಅಂದರೆ ಅದು ತುಕಾಲಿ ಸಂತೋಷ್.
ನಿಜವಾಗ್ಲೂ ನೀವಿಬ್ಬರು ಬಾಂಡಿಂಗ್ ತುಂಬ ಚೆನ್ನಾಗಿತ್ತು.
ನಾವು ಅತ್ತಿದ್ದೀವಿ, ನಕ್ಕಿದ್ದೀವಿ, ಖುಷಿ ಪಡಿಸಿದ್ದೀವಿ, ಆಟ ಆಡಿದ್ದೀವಿ, ಕೀಟ್ಲೆ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ನಾನು ನಮ್ಮಣ್ಣ ಒಬ್ರನ್ನೊಬ್ರು ಬಿಟ್ಕೊಟ್ಟಿಲ್ಲ ಸರ್. ನಮ್ಮ ವರ್ತೂರು ಸಂತೋಷಣ್ಣ ಏನಾದರೂ ಯಾರಾದರೂ ನಮ್ಮ ವರ್ತೂರು ಸಂತೋಷಣ್ಣ ಬಗ್ಗೆ ಯಾರಾದರೂ ಮಾತಾಡಿದ್ರೆ ನಾನು ಬಿಟ್ಕೊಟ್ಟಿಲ್ಲ. ನನ್ನ ಬಗ್ಗೆ ಇಡೀ ಮನೆ ಬೇರೆ ಥರ ಮಾತಾಡ್ತಿದ್ದಾಗ ನಮ್ಮ ಅಣ್ಣ ಬಿಟ್ಕೊಟ್ಟಿಲ್ಲ. ಪ್ರತಿ ಹಂತದಲ್ಲೂ ನಾವು ಅವರು ತುಂಬ ವಿಶ್ವಾಸದಲ್ಲಿದ್ದೀವಿ
ಈಗ ಇವಾಗ ಏನು ಅನ್ನಿಸ್ತಾ ಇದೆ ಅಂದರೆ, ಇಷ್ಟು ದಿನ 100 ದಿನಗಳ ಕಾಲ ಇಬ್ಬರು ಒಟ್ಟಿಗೆ ಇದ್ರಿ. ಬಿಗ್ ಬಾಸ್ ಮುಗಿದ ನಂತರ ಇಬ್ಬರು ಬೇರೆ ಬೇರೆ ಆಗ್ಲಿಕ್ಕೆ ಬಂತು. ಈಗ ಅವ್ರ ಲೈಫು ಬೇರೆ ಇದೆ, ನಿಮ್ಮದೇ ಲೈಫ್ ಬೇರೆ ಇದೆ. ಈ 100 ದಿನ ಆದಮೇಲೆ ಈಗ ಬೇರೆ ಇಬ್ಬರೂ ಇರೋದ್ರಿಂದ ಏನು ಯಾವ ಥರ ಅನ್ನಿಸ್ತಾ ಇದೆ?
ಸರ್. ಏನಿಲ್ಲ, ಬಿಗ್ ಬಾಸ್ ಮನೆಯಲ್ಲಿ ನಾನು ಅವರು ಹೋಗಬೇಕು ಅಂತ ಅಂದಾಗ ಎಲಿಮಿನೇಷನ್ ಆಗಿ ಯಾರು ಹೋಗ್ತಾರೆ ಅಂತ ಬಾಟಮ್ 2ಗೆ ಬಂದುಬಿಟ್ಟಾಗ ತುಂಬ ಟೆನ್ಷನ್ ಆಗಿತ್ತು. ಹತ್ವಿ, ಎಮೋಷ್ನಲ್ ಆದ್ವಿ. ಈಗ ಈ ಕ್ಷಣನ ಬಿಟ್ಟು ಹೋಗ್ತಾಯಿದ್ದೀವಿ, ನಾನು ಉಳ್ಕೊಂಡ್ರೆ ನೀನು ಗೆದ್ದುವ, ನೀನು ಉಳ್ಕೊಂಡ್ರೆ ನಾನು ಗೆದ್ದು ಬರ್ತೀವಿ ಅಂತ. ಸೊ ಹಾಗೇ ಒಬ್ಬರು ಗೆಲುವನ್ನು ಒಬ್ಬರು ಬೇಡ್ಕೋತಾ ಇದ್ವಿ, ಒಬ್ಬರು ಪ್ರೀತಿಸ್ತಾ ಇದ್ವಿ, ಆಮೇಲೆ ಹಾರೈಸ್ತಾ ಇದ್ವಿ, ನೀನು ಗೆಲ್ಲಬೇಕು ಅಂತ ನಾನು, ಅಣ್ಣ ನೀನು ಗೆಲ್ಲಬೇಕು ಅಂತ ನಾನು, ಹೀಗೆ ಒಬ್ಬರು ಒಬ್ಬರಿಂದ ಒಬ್ಬರು ಒಬ್ಬರು ಗೆಲ್ಲಬೇಕು, ನಿಸ್ವಾರ್ಥವಾಗಿ ನೀನು ಗೆಲ್ಬೇಕು ನಾನು ಗೆಲ್ಲಬೇಕು ಅನ್ನೋ ಒಂದು ಪ್ರೀತಿ ಸರ್ ಅಷ್ಟೇ.
ಇಬ್ಬರಲ್ಲಿ ಯಾರಾದರೂ ಒಬ್ಬರು ನಿಸ್ವಾರ್ಥವಾಗಿ ಇಬ್ಬರೂ ಆಡ್ತಾಯಿದ್ರಿ.
ಆ ಪ್ರೀತಿ ಒಂದು ದೊಡ್ಡ ಮಟ್ಟಕ್ಕಾಗಿ ಬಿಟ್ಟು ಬಂದಮೇಲೆ ಕೊನೆಗೆ ಹತ್ವಿ, ದುಃಖ ಪಟ್ವಿ, ತಡ್ಕೊಳಕ್ಕಾಗಲಿಲ್ಲ. ನಾನು ಸ್ನೇಹಕ್ಕೋಸ್ಕರ ಫಸ್ಟ್ ಟೈಮಲ್ಲಿ ಕಣ್ಣೀರು ಹಾಕಿದ್ದು ಸರ್. ಅದೊಂದು ದೊಡ್ಡ ನನಗೆ ಒಂಥರ ಬ್ಯಾಡ್ ಡೇ ಅಂತಲೇ ಹೇಳ್ಬೋದು ಅದು. ಬಾಟಮ್ 2ಗೆ ಬಂದಾಗ ಹತ್ತಿದ್ದು. ಆಮೇಲೆ ಸುದೀಪ್ ಅಣ್ಣ ನಮ್ಮಿಬ್ಬರು ಸ್ನೇಹ ನೋಡಿ ಅಸ್ತು ಅಂದು, ನಿಮ್ಮಿಬ್ಬರು ಸ್ನೇಹನ ನಮ್ಗೆ ಬೇರೆ ಮಾಡೋಕ್ಕೆ ಇಷ್ಟ ಇಲ್ಲ, ನೀವು ಕೊನೆವರೆಗೂ ಇರಬೇಕು, ನೀವು ಉಳ್ಕೊಳ್ಳಿ ಅಂತ ಅಂದು ಸ್ನೇಹಕ್ಕೋಸ್ಕರ ಕೊಟ್ಟಂಥ ಗಿಫ್ಟು. ಬಿಗ್ ಬಾಸು ನಿಮ್ಮಿಬ್ಬರು ಸ್ನೇಹಕ್ಕೆ ಯಾವುದೇ ರೀತಿ ದೃಷ್ಟಿ ಬೀಳಬಾರ್ದು ಅಂತ ಹೇಳಿದ್ದೊಂದು ತುಂಬ ಮೆಮೊರೀಸ್ ತುಂಬ ಇದೆ ಸರ್. ಸಂತು ಪಂತು ಅನ್ನೋ ಮೆಮೊರಿ ತುಂಬ ಇದೆ. ಈ ಆಮೇಲೆ ಇದೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ ನಾನು ನಿಮಗೆ. ಅದಕ್ಕೆ ಇವೆಲ್ಲದರ ಒಂದು ನೆನಪಿಗೋಸ್ಕರನೇ ನನ್ನ ಮತ್ತು ವರ್ತೂರು ಸಂತೋಷಣ್ಣನ ಬಾಂಡಿಂಗು ಎಲ್ಲೋ ಒಂದು ಕಡೆ ಮಿಸ್ ಆಗಬಾರ್ದು. ನೀವು ಹೇಳಿದ್ರಿ ಗೊತ್ತಾ, ಎರಡು ಈಗ ಬಿಗ್ ಬಾಸ್ ಮುಗಿದ್ಮೇಲೆ ಅವ್ರ ದಾರಿ ಅವ್ರಿಗೆ, ನಮ್ಮ ದಾರಿ ನಮಗೆ ಅಂತ ಹೇಳಿದ್ರಿ ಗೊತ್ತಾ.
ಅವ್ರದ್ದು ನಿಮ್ಮ
ಇವಾಗಲೂ ನಮ್ಮ ಅಣ್ಣ ನನ್ನ ಜೊತೇಲಿ ಅವ್ರು ಎಲ್ಲವ್ರೆ ಅಂದರೆ ಈ ಲಾಕೆಟಲ್ಲಿದ್ದಾರೆ.
ಲಾಕೆಟ್ ಮುಖಾಂತರ ಇದ್ದಾರೆ.
ಎಲ್ಲೋದ್ರೂ ವರ್ತೂರು ಸಂತೋಷಣ್ಣ, ವರ್ತೂರು ಸಂತೋಷಣ್ಣ, ಸಂತು ಪಂತು, ಸಂತು ಪಂತು, ಇದು ಕಾರಣ ಸರ್.
ನಿಮ್ಮಿಬ್ಬರು ನೆನಪಿಗೆ ಅದು ಕಾರಣ.
ಸರ್ ಆಮೇಲೆ ಈ ಲಾಕೆಟ್ಟು ಯಾವಾಗಲೂ ನಮ್ಮ ಜೊತೆ ಇರುತ್ತೆ, ಯಾವಾಗಲೂ ನಾನು ಕೊರಳಲ್ಲಿ ಹಾಕ್ಕೋಬೇಕು ಅಂತ ಹೇಳಿದರು. ಹಾಕೋಬೇಕು ಅಂತ ಹೇಳಿದಾಗ ನನ್ನ ಹತ್ರ ಚೈನ್ ಇರಲಿಲ್ಲ ಆ್ಯಕ್ಚುಲಿ.
ಚೈನ್
ಈ ಚೈನ್ ಹೇಗೆ ಬಂತು ಅಂತ ನೀವು ಕೇಳ್ಬೋದು ಆ್ಯಕ್ಚುಲಿ.
ಯಾವ ಥರ
ಈ ಚೈನ್ನ ಬಂದ್ಬಿಟ್ಟು ಮಾನ್ಸ್ಟರ್ ಮೂವಿ ಪ್ರೊಡ್ಯೂಸರು ಪುಟ್ಟರಾಜಣ್ಣ ಅಂತ, ಅವ್ರ ಮಗ ಸಂತೋಷ್ ರೆಡ್ಡಿ ಅಂದ್ಬಿಟ್ಟು, ಅವರು ನನಗೆ ಪ್ರೀತಿಯಿಂದ, ಯಾಕೆಂದರೆ ಅವತ್ತು ಈ ಲಾಕೆಟ್ ಇಸ್ಕೊಬರುವಾಗ ಅವ್ರ ಕಾರಲ್ಲೇ ಹೋಗಿದ್ವಿ ನಾವು, ನಂಗೆ ಗೊತ್ತಿಲ್ಲ ಆ್ಯಕ್ಚುಲಿ ಲಾಕೆಟ್ ಕೊಡ್ತಾರೆ ಅಂತ ಗೊತ್ತಿಲ್ಲ.
ಅವ್ರ ಜೊತೆಗೆ ಹೋಗಿ
ಅವರು ವರ್ತೂರನ್ನು ನೋಡಬೇಕು ಅಂತ ಅಭಿಮಾನದಿಂದ ಬಂದಿದ್ದರು.
ನಿಮ್ಮ ಜೊತೆಗೆ ಬಂದಿದ್ದಾರೆ
ನೋಡಾದ್ಮೇಲೆ ಇದನ್ನು ನೋಡಿ, ಇದನ್ನು ನಾನು ಹಿಂಗೆ ಇಟ್ಕೊಂಡಿದ್ದೆ 3-4 ದಿವಸ ಜೇಬಲ್ಲಿ ಇಟ್ಕೊಂಡು ಮುದ್ರಾಗ್ತಾ ಇದ್ದಾನಲ್ಲ ಸಂತು ಅಂದ್ಬಿಟ್ಟು ಅವರೇ ಒಂದು ಪ್ರೀತಿಯಿಂದ ನಿಮ್ಗೆ ಸರ್ಪ್ರೈಸ್ ಇದೆ ಅಂತೇಳಿ ತಂದು ಕೊಟ್ಟರು ಸರ್ ಚೈನು.
ತನ್ಕೊ. ಏನನ್ನಿಸ್ತು ಅವಾಗ ನೋಡಿದ ತಕ್ಷಣ?
ಆವಾಗ ನಂಗೆ ಖುಷಿ ಆಯ್ತು. ಯಾಕೆಂದರೆ ಸಂತು ಪಂತು ಅನ್ನೋ ಲಾಕೆಟಲ್ಲಿ ವರ್ತೂರು ಸಂತೋಷ್ ಅವ್ರು, ತುಕಾಲಿ ಸಂತೋಷ್ ಅವ್ರು ಜೀವಂತವಾಗಿರುವಾಗ ಅದನ್ನು ಜೇಬಳಿಗೆ ಹಾಕೊಂಡು ಇಟ್ಕೊಂಡು ಓಡಾಡಬೇಕಾಗಿತ್ತು. ಆದರೆ ಯಾವಾಗ್ಲೂ ಎಲ್ರಿಗೂ ತೋರ್ಸ್ಕೊಂಡು ಓಡಾಡಲಿ, ಕೊರಳಲ್ಲಿರಲಿ ಅಂದ್ಬಿಟ್ಟು ಪುಟ್ಟರಾಜಣ್ಣ ಒಂದು ಚೈನ್ ಮಾಡಿ ಹಾಕಿದ್ದು ನಿಜಕ್ಕೂ ಬೇರೆ ಲೆವೆಲ್ಗೆ ಹೊಂಟೋಗ್ಬಿಡ್ತು ಸರ್. ಅವ್ರು ಹೇಳಿದ್ರು, ನಿಮ್ಮಿಬ್ಬರು ಸ್ನೇಹಕ್ಕೆ ನಂದೊಂದು ಸಣ್ಣ ಸೇತುವೆ ಇದು, ನಿಮ್ಮಿಬ್ಬರು ಸ್ನೇಹಕ್ಕೆ ಒಂದು ಸಣ್ಣ ಅಳಿಲು ಸೇವೆ ನಂದು ಅಂತಂದ್ರೆ ಭಾರಿ ಖುಷಿ ಆಯಿತು.
ಸೇವೆ.
ಅವರು ನಮ್ಮಿಬ್ಬರ ಮೇಲೆ ಇಟ್ಟಿರೋ ಪ್ರೀತಿ, ಪುಟ್ಟರಾಜಣ್ಣಂಗೆ ನಾನು ಎಷ್ಟು thanks ಹೇಳಿದ್ರು ಸಾಲದು. ಅವರು ನಮ್ಮಿಬ್ಬರು ದೊಡ್ಡ ಫ್ಯಾನ್, ಅವರು ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಬಿಗ್ ಬಾಸ್ ಮುಗಿದ ತಕ್ಷಣ ನಮ್ಮ ಜೊತೆನೇ ಓಡಾಡಿದ್ರು, ಭಾರಿ ಖುಷಿ ಆಯ್ತು ನನಗೆ. ಆ ಒಂದಿದು ಈ ಚೈನು ಮತ್ತು ಈ ಲಾಕೆಟ್ಟು ನನ್ನ ಲೈಫಲ್ಲಿ ಮರಿಲಾಗದಂಥ ಒಂದು ಕೊಡುಗೆ ಸರ್, ಮರಿಲಾಗದಂಥ ಕೊಡುಗೆ.
ಮತ್ತು ನಿಮ್ಮ ಆಪ್ತ ಸ್ನೇಹಿತ ಅಂದರೆ ಪ್ರಾಣದ ಗೆಳೆಯ ಅಂತಲೇ ಹೇಳ್ತೀರ, ಸಂತು ಅವ್ರದ್ದು, ವರ್ತೂರ್ ಸಂತೋಷ್ ಅವ್ರದ್ದು ಒಂದು ಆಡಿಯೋ ವೈರಲ್ ಆಗಿತ್ತು. ಅಂದರೆ ಯಾವುದು ವಿಡಿಯೋ ಅಂದರೆ ಶೋಕಿ ಮಾಡಬೇಕು ಅಂದರೆ ನಿಮ್ಮಪ್ಪಂದು ನೋಡಿದ್ದೀರಾ ಅಂತ ಅನ್ಕೋತೀನಿ, ನೋಡಿದ್ದೀರಾ ಅಲ್ವಾ ಅದನ್ನು?
ಹ್ಞೂ ಹ್ಞೂ
ನಾನು ನಮ್ಮ ಅಪ್ಪಂಗೆ ಹುಟ್ಟಿದ್ದೀನಿ, ನೀನು ಬಂದು ಶೋಕಿ ಮಾಡು ಅಂತ.
ನೋಡಿ ನೋಡಿ ಸರ್.
ಬಟ್ ಆ ಹೇಳಬೇಕು ಅಂತ ಅಂದರೆ ಆ ವಿಡಿಯೋ ವೈರಲ್ ಆಗಿದ್ದು ನಮ್ಮ ಹಾಸನದಿಂದನೇ.
ಹ್ಞೂ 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 ಹ್ಞೂ
ಈ 2 ವರ್ಷದ ಹಿಂದೆನೂ ಅವರು ಆ ಟೈಮ್ನಲ್ಲಿ ಅವರಿಗೆ ತುಂಬ ಬೇರೆ ಥರ ಇದನ್ನು ಮಾಡ್ತಾಯಿದ್ರು. ಶಾಂತಿಗ್ರಾಮಕ್ಕೆ ಒಂದು ಪ್ರೋಗ್ರಾಮ್ಗೆ ಅಂದರೆ ಗಣಪತಿ ವಿಸರ್ಜನೆಗೆ ಅಂತ ಬಂದಾಗ ಅದನ್ನು ಕೂಡ ನಮ್ಮ ಚಾನಲ್ ಮುಖಾಂತರನೇ ವೈರಲ್ ಆಗಿದ್ದದು.
ಹೌದೌದು, ಹೇಳ್ತಾಯಿದ್ರು ಹಾಸನಲ್ಲಿದ್ದಾಗಲೇ ಅಣ್ಣ ಡೈಲಾಗ್ನ ಇದು ಮಾಡಿದ್ದು, ನಂಗೆ ಗೊತ್ತಿರಲಿಲ್ಲ ಅಷ್ಟು ವೈರಲ್ ಆಗುತ್ತೆ ಅಂತ.
ವೈರಲ್ ಆಗುತ್ತೆ.
ಬಟ್ ತುಂಬ ಚೆನ್ನಾಗಿ ಅದನ್ನು ಅದು ಅಕ್ಸೆಪ್ಟ್ ಮಾಡ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಹೊಡೆದಿದ್ರಲ್ಲ ಡೈಲಾಗು, ಸ್ಪೂಫಲ್ಲಿ ಹೊಡೆದಿದ್ದಾರೆ, ಆಮೇಲೆ ಯಾವ್ದಾದ್ರು ಫಂಕ್ಷನ್ ಇದ್ದಾಗಲೂ ಹೊಡೆದಿದ್ದಾರೆ ಬಿಗ್ ಬಾಸಲ್ಲಿ.
ಅದನ್ನೇ ಹೇಳ್ತಾ ಇರೋದು, ತುಂಬ ವೈರಲ್ ಆಗಿದೆ ತುಂಬ.
ಆಮೇಲೆ ಆ ಡೈಲಾಗ್ ಎಲ್ಲಿ ಫೇಮಸ್ ಆಯಿತು ಅಂದರೆ ಹಾಸನಕ್ಕೆ ಹೋದಾಗಲೇ ಫೇಮಸ್ ಆಯಿತು ಅಂತಲೂ ಹೇಳಿದ್ದಾರೆ ಅವ್ರು ಆ್ಯಕ್ಚುಲಿ.
ಇದಾದ ನಂತರ ಬಿಗ್ ಬಾಸ್ನಲ್ಲಿ ಇದ್ದಂಥ 100 ದಿನಗಳಲ್ಲಿ ನಿಮ್ಮ ಅವರ ಬಾಂಡಿಂಗ್ ಇರ್ಬೋದು, ಬೇರೆ ಎಲ್ಲಾದ್ರೂ ರೀತಿ ತುಂಬ ನೆನಪು ಬರುವಂಥದ್ದು ಮೂಮೆಂಟ್ ಅಂದರೆ ಯಾವುದು?
ಸರ್ ನಾನು ಅವ್ರಿಗೆ ಅವರು ಮನೆ ಬಿಟ್ಟು ಊರಿಗೆ ಹೋಗ್ತೀನಿ ಅಂತ, ಅವ್ರ ಮನೆಗೆ ಹೋಗ್ಬೇಕು ಅಂತ ಬಿಗ್ ಬಾಸ್ ಮನೇಲಿ ಹಠ ಹಿಡಿದು 34 ಲಕ್ಷ ಓಟ್ ಬಂದ್ರೂ ಅದನ್ನ ಯಾವುದನ್ನೂ ಲೆಕ್ಕಕ್ಕೆ ಇಟ್ಕೊಳ್ದೆ ನನಗೆ ಆಗ್ತಿರೋ ನೋವು ತುಂಬ ದೊಡ್ಡದಿದೆ ಅಂತ ಹೋಗುವಾಗ ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು, ನನಗವರು ರೆಸ್ಪೆಕ್ಟ್ ಕೊಟ್ಟಿದ್ದು, ಅವ್ರ ತಾಯಿ ಬಂದಿದ್ದು, ಈ ಒಂದು ಬಾಂಡಿಂಗಲ್ಲಿ ಅವ್ರನ್ನ ಒಂದು ನಾನು ಒಂದು ಪಾಸಿಟಿವ್ ಆಗಿ ನೀನು ಆಡಬೇಕಣ, ನೀನು ಆಡಬೇಕಣ ಅಂತ ಹೇಳಿದ್ದು ಭಾರಿ ನೆನಪಲ್ಲಿದೆ.
ಆ ಸಮಯದಲ್ಲಿ ನಿಮಗೆ ಗೊತ್ತಿರಲಿಲ್ಲ ಹೊರಗಡೆ ಏನು ನಡೀತು ಅಂತ.
ಹೌದು ಸರ್, ಗೊತ್ತಿಲ್ಲ.
ಬಂದಾದ್ಮೇಲೆ ಗೊತ್ತಾದ್ಮೇಲೆ ಏನು ಅನ್ನಿಸ್ತು?
ಬಂದಾದ್ಮೇಲೆ ಗೊತ್ತಾಗಿಲ್ಲ ನನಗೆ. ಅಲ್ಲಿ ಇಲ್ಲಿ ಬಂದಾದ್ಮೇಲೆ ಆಮೇಲೆ ಅದು ನೆನಪಿನ ಘಟನೆಗಳು ಹೇಳ್ತೀನಿ ಇನ್ನೊಂದು.
ಇನ್ನೂ ಗೊತ್ತಿಲ್ವಾ ಆ ವಿಷಯ?
ಅವ್ರಿಗೆ ನಾನು ಉತ್ತಮ ಡಾಲರ್ ಕೊಡ್ತೀನಿ. ನಾನು ಬಿಗ್ ಬಾಸಲ್ಲಿ ಉತ್ತಮ ಆಡ್ತೀವಲ್ಲ, ಅದು ಉತ್ತಮ ನಾನು 3 ಗೆದ್ದಿರ್ತೀನಿ, ಅದರಲ್ಲಿ ಒಂದು ಅಣ್ಣಂಗೆ ಉತ್ತಮ ಕೊಡ್ತೀನಿ. ಆಮೇಲೆ ಇನ್ನು ಸ್ನೇಹಕ್ಕೋಸ್ಕರ ಸುದೀಪ್ ಅಣ್ಣನ ಎದುರುಗಡೆ ಬಾಟಮ್ ಟೂಲ್ ಇದ್ದಾಗ ಹತ್ತಿದ್ದು, ಇವೆಲ್ಲ ಮರಿಲಾಗದಂತ. ಆಮೇಲೆ ಬೀನ್ ಬ್ಯಾಗ್ನ ನಾವು ತುಂಬ ಮಿಸ್ ಮಾಡ್ಕೋತೀವಿ. ಆ ಬೀನ್ ಬ್ಯಾಗಲ್ಲಿ ಇಡೀ ಬಿಗ್ ಬಾಸ್ ಮನೇಲಿ ಯಾರ್ಯಾರವ್ರು ಎಲ್ಲರ ಬಗ್ಗೆನೂ ಮಾತಾಡಿದ್ದೀನಿ. ಅದಕ್ಕೆ ಅಣ್ಣ ಹ್ಞೂ ಹ್ಞೂ ಅಂದ್ಕೊಂಡವ್ರು ಸಾಥ್ ಕೊಟ್ಟವ್ರೆ. ಏನೇ ಮಾತಾಡಿದ್ರು ಆಟ ಅವನು ಹೆಂಗೆ ಮಾಡಿದ್ರು ಅವ್ನು ಕಾಮಿಡಿ ಮಾಡಿದ್ದಾನೆ ಅಂತ ನನ್ನ ಜೊತೇಲಿ ಇದ್ಕೊಂಡಿದ್ದಂಥ ಒಂದು ಕ್ಷಣಗಳು ನೆನಪಿಗೆ ಬರ್ತವೆ. ಕೊನೆಯ ದಿವಸ ನಾನು ಎಲಿಮಿನೇಷನ್ ಆಗಿ ಬರುವಾಗ, ಕೊನೆಯ ಲಾಸ್ಟ್ ಡೇ, ಇಡೀ Bigg Boss last day eliminate ಆಗಿ ಆ ಒಂದು ರಾತ್ರಿ ನಾನಿಲ್ಲ, ಆ ಒಂದು ರಾತ್ರಿ ಎಲಿಮಿನೇಟ್ ಆಗಿ ಬರುವಾಗ ಅಲ್ಲೇ ಎದುರುಗಡೆ ನಿಂತ್ಕೊಂಡು ನನ್ನನ್ನು ಮಿಸ್ ಮಾಡ್ಕೊಂಡಂಥ ಒಂದು ವೀಡಿಯೋ ನೋಡಿದ್ದೆ. ಅದು ಸಿಕ್ಕಾಪಟ್ಟೆ ಮನಸ್ಸಿಗೆ ಕಲಕ್ತಕ್ಕಂಥ ಒಂದು ದೃಶ್ಯ.
ಹಾಂ,
ಅದಾದಮೇಲೆ 2 ಬೀನ್ ಬ್ಯಾಗಲ್ಲಿ ಒಂದು ಬೀನ್ ಬ್ಯಾಗು, ಒಂದು ಬೀನ್ ಬ್ಯಾಗಲ್ಲಿ ಒಂದು ಕೈ ನಮ್ಮ ಅಣ್ಣಂದಿರ್ತದೆ ಅಥವಾ ನಂದಿರ್ತದೆ ಅಂತ ಆಸೆ ಪಟ್ಟಿದ್ವಿ. ನಾನು ಬಂದಮೇಲೆ ನಮ್ಮ ಅಣ್ಣಂದಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ, ಅದು ಆಗಲಿಲ್ಲ. ಸೊ ಆ ಮೂಮೆಂಟಲ್ಲಿ ಅವ್ರು ಎಲಿಮಿನೇಟ್ ಆಗಿ ಅವರು ಬಂದಮೇಲೆ ಟಾಪ್ 4 ಟಾಪ್ 5 ನಾನು ಆ ಒಂದು ದುಃಖ ತಡಿಲಾಗಿಲ್ಲ. ಸೊ ಇವೆಲ್ಲ ಘಟನೆಗಳು ಮನಸ್ಸಿಗೆ ತುಂಬ ಕೆಣಕ್ತವೆ. ಕೆಣಕಿದ್ರೂ ನಾವು ಆಲ್ರೆಡಿ ಜನರ ಮನಸ್ಸನ್ನು ಗೆದ್ದಿದ್ದೀವಿ ಸರ್, ಸ್ನೇಹ ಪ್ರೀತಿಲಿ ಗೆದ್ದಿದ್ದೀವಿ.
ಗೆದ್ದಿದ್ದೀರಾ.
ಇದೇ ಡೈಲಾಗ್ನ ನಾನು ಎಲ್ಲ ಕಡೆ ಹೇಳಿದ್ದೀನಿ ಸರ್.
ಹೌದು, ಈ ಡಾಲರೇ ಅದಕ್ಕೆ ಒಂದು ಸಂತು ಪಂತು ಅಂತ ಹೆಸರು ಬರೋದೇ ಒಂದು ಇದಾಗಿದೆ,
ಹೌದು ಸರ್. ಸರ್ ಇವತ್ತು ಮೂಲೆ ಮೂಲೆಗೆ ಹೋಗಲಿ ಸರ್, ಸಂತು ಪಂತು ಸಂತು ಪಂತು, ತುಕಾಲಿ ಸಂತೋಷ್, ವರ್ತೂರ್ ಸಂತೋಷ್.
ಸಂತು ಪಂತು. ನಿಮ್ಮಿಬ್ಬರು ಗೆಳ್ತನ ಹಿಂಗೆ ಯಾವತ್ತೂ ಚೆನ್ನಾಗಿರಲಿ.
ಹೌದು ಸರ್. ಹ್ಞೂ
ಸೊ ಕೊನೆಯದಾಗಿ ನಿಮ್ಮ ಹಾಸನ ಜನತೆಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಸರ್, ನನಗೆ ತುಂಬ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಎಂಥ ನಾಡಲ್ಲಿ ಹುಟ್ಟಿದ್ದೀವಿ ನಾವು, ಶಿಲ್ಪಕಲೆಗಳ ಬೀಡು ನಮ್ಮ ಹಾಸನ ನೆಲೆನಾಡು. ಈ ಒಂದು ಇತಿಹಾಸ ಇರ್ತಕ್ಕಂಥ ಈ ಒಂದು ಊರಲ್ಲಿ ಜನಿಸಿರೋದೇ ನಮ್ಮೆಲ್ಲರ ಭಾಗ್ಯ. ಇಲ್ಲಿಂದ ಒಂದು ಹಳ್ಳಿಯ ರೈತರ ಮಗನಾಗಿತ್ಕೊಂಡು ಇಲ್ಲಿ ಎಲ್ಲ ಟ್ರ್ಯಾಕ್ಟರ್ ಹೊಲ ಉಳ್ತಿದ್ದವನು ಒಂದು ಚಾನಲ್ಲು ಕೆಲಸ ಮಾಡಿಕೊಂಡು ಟಿವಿಗಳಲ್ಲಿ ಬಂದು ಆಮೇಲೆ ಎಲ್ಲ ಆಗಿ ಕಾಮಿಡಿ ಶೋಗಳು ಮಾಡಿ, ನಾನು ನನ್ನ ಹೆಂಡ್ತಿ ಜೋಡಿ ನಂಬರ್ 1 ಮಾಡಿ, ಅದಾದ ನಂತರ ಬಿಗ್ ಬಾಸಿಗೆ ಬಂದು ಇಲ್ಲಿ ಮಟ್ಟಿಗೆ ನಿಂತಿದ್ದೀನಿ ಅಂದರೆ ಇಲ್ಲಿರೋ ಜನಗಳ ಪ್ರೀತಿ ಸರ್. ನಿಜವಾಗ್ಲೂ ನಮ್ಮ ಹಾಸನ ಜನ ನಮ್ಮ ತುಕಾಲಿ ಸಂತು ಅಂತ ಸಿಕ್ಕಾಪಟ್ಟೆ ಇಷ್ಟಪಡ್ತೀರಾ, ನಂಗೆ ಚೆನ್ನಾಗಿ ಗೊತ್ತು. ನಿಮ್ಗಳ ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ನನ್ನ ಜೀವನದಲ್ಲಿ ಎಲ್ಲಿವರೆಗೂ ಶಕ್ತಿ ಇರುತ್ತೋ ಅಲ್ಲಿವರೆಗೂ ನಿಮ್ಮನ್ನ ನಗಿಸ್ತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಆರೋಗ್ಯದಿಂದಿರಿ. ನಿಮ್ಮ ಒಂದು ಪ್ರೀತಿಯ ಹಾರೈಕೆ ಈ ಪುಟ್ಟ ಕಲಾವಿದನ ಮೇಲೆ ಯಾವಾಗಲೂ ಇರಲಿ. ನಮ್ಮ ಊರು ಹಾಸನ, ನಮ್ಮ ಹೆಮ್ಮೆ, ನೀವೆಲ್ಲ ಚೆನ್ನಾಗಿರಬೇಕು ಅನ್ನೋದು ನನ್ನ ಆಸೆ. ಧನ್ಯವಾದಗಳು. ಇಡೀ ಕರ್ನಾಟಕನೇ.
ಕೊನೆಯದಾಗಿ
ನಗಿಸುವಂಥ ಒಂದು ಶಕ್ತಿ ನೀವು ತುಂಬಿಸ್ಬೇಕು. ನನಗೆ ನಗಿಸ್ತೀನಿ, ಇಲ್ಲಿವರೆಗೂ ಏನು ನಗಿಸ್ಕೊಂಬಂದಿದ್ರೆ ಮುಂದೇನೂ ಕೂಡ ಅಷ್ಟು ನಗಿಸುವಂಥ ಒಂದು ಶಕ್ತಿ ನಂಗೆ ಕೊಡಿ.
ಕೊನೆಯದಾಗಿ ಏನಂತ ಅಂದರೆ, ನಿಮ್ಮ ಲಾಸ್ಟ್ ಏನು ಮುಂದಿನ ಪ್ರಾಜೆಕ್ಟ್ಗಳೇನಿದೆ ಅಂದರೆ ಫಿಲಮ್ ಆಗಿರ್ಬೋದು,
ಧನ್ಯವಾದಗಳು ಸರ್. ಈಗ ಒಂದು ಸಿನಿಮಾ ಬರ್ತಾಯಿದೆ ಸರ್, KTM ಅಂತ, 16ನೇ ತಾರೀಕು ರಿಲೀಸ್ ಆಗ್ತೈತೆ. ಅದಾದಮೇಲೆ ಮೂರನೇ ಕೃಷ್ಣಪ್ಪ ಅಂತ ಸಿನಿಮಾ ಬರ್ತೈತೆ. ಅದಾದಮೇಲೆ ಗಜರಾಮ ಅಂತ ಒಂದು ಸಿನಿಮಾ ಬರ್ತೈತೆ. ಈ ಸಿನಿಮಾಗಳ ನಡುವೆ ನಂದೊಂದಷ್ಟು ಸಿನಿಮಾಗಳು ಬ್ಯಾಲೆನ್ಸ್ ಇದೆ. ಇನ್ನು ಹೊಸ ಸಿನಿಮಾಗಳು ಡಿಸ್ಕಷನಲ್ಲಿ ನಡೀತದೆ ಸರ್, ಯಾವ ಸಿನಿಮಾ ಮಾಡಬೇಕು ಯಾವ ಸಿನಿಮಾ ಮಾಡಬಾರ್ದು ಅಂತ. ಕೆಲವೊಂದೆರಡು ಸಿನಿಮಾಗಳು ಹೀರೋ ಆಗಿ ಬರ್ತಾಯಿದೆ, ಹೀರೋ ಆಗಿ ಮಾಡಬೇಕಾ ಬೇಡವಾ, ಅದು ಕಾಮಿಡಿ ಓರಿಯೆಂಟೆಡ್ ಸಿನಿಮಾಗಳು, ಯಾವ ಥರ ಪಾತ್ರಗಳಿದೆ ಅನ್ನೋದೆಲ್ಲ ಡಿಸ್ಕಷನ್ ಮಾಡ್ಕೊಂಡು ಮುಂದೆ ಹೋಗಬೇಕು ಅಂತ ಡಿಸೈಡ್ ಮಾಡ್ತಾಯಿದ್ದೀನಿ.
ಪಾತ್ರಗಳು
ಟೋಟಲಾಗಿ ಒಂದಷ್ಟು ಪ್ರಾಜೆಕ್ಟ್ಗಳು ಬರ್ತಾಯಿದೆ ಸರ್, ಏನು ತೊಂದರೆ ಏನಿಲ್ಲ. ಈಗ ಪ್ರೆಸೆಂಟ್ ಗಿಚ್ಚಿ ಗಿಲಿಗಿಲಿ ಮಾಡ್ತಾಯಿದ್ದೀನಿ.
ಇವಾಗ ಮಾಡ್ತಾ ಇದ್ದೀರಾ ಪ್ರೆಸೆಂಟ್?
ಗಿಚ್ಚಿ ಗಿಲಿಗಿಲಿ ನಾನು ನನ್ನ ಹೆಂಡತಿ ಒಟ್ಟಿಗೆ ಮಾಡ್ತಾಯಿದ್ವಿ. ಸೊ ಇದ್ರ ಮುಖಾಂತರ ಇಡೀ ಕರ್ನಾಟಕನ ನಗಿಸುವಂಥ ಒಂದು ಕೆಲಸ ಮಾಡ್ತಾಯಿದ್ವಿ. ಕರ್ನಾಟಕದ ಜನ ಸರ್ ಕೈ ಬಿಟ್ಟಿಲ್ಲ ಸರ್, ನನ್ನ ಕರ್ನಾಟಕದ ಜನ ಕೈ ಬಿಟ್ಟಿಲ್ಲ. ಯಾಕೆಂದರೆ ಇವತ್ತು ನಾನು ಟಾಪ್ 5ಗೆ ಬಂದಿದ್ದೀನಿ, 5th runner up ಆಗಿದ್ದೀನಿ ಅಂದರೆ ಅದಕ್ಕೆ ಕಾರಣ ನಮ್ಮ ಕರ್ನಾಟಕದ ಜನ.
ಬರಬೇಕು ಅಂತ ಅಂದರೆ ಕರ್ನಾಟಕ ಜನತೆ
ಎಲ್ಲರೂ ನಗ್ಸಿದ್ದೀನಿ ಸರ್, ಪ್ರತಿ ಮೂಲೆಗೆ ಹೋದ್ರು ನಮ್ಮ ಕರ್ನಾಟಕದ ಜನ ತುಕಾಲಿ ನೀನು ಇಲ್ದೇ ಕಾಮಿಡಿ ಬಿಗ್ ಬಾಸ್ ಮನೇಲಿ ನೋಡೋಕ್ಕಾಗ್ತಾ ಇರಲಿಲ್ಲ, ನೀನೊಂದು ಅಲ್ಲಿ ಫುಲ್ಫಿಲ್ ಆಗ್ತಾ ಇರಲಿಲ್ಲ, ತುಕಾಲಿ ಸಂತೋಷ್ ಇಲ್ಲ ಅಂದರೆ ಫುಲ್ಫಿಲ್ ಆಗ್ತಾ ಇರಲಿಲ್ಲ ಅಂತ ಎಲ್ಲ ಹೇಳ್ತಾರೆ.
ಕಾಮಿಡಿ ಫುಲ್ಫಿಲ್ ಇರಲಿಲ್ಲ,
ಸುದೀಪ್ ಅಣ್ಣನು ಇದೇ ಮಾತು ಹೇಳಿದ್ರು ಒಂದು ಫಂಕ್ಷನಲ್ಲಿ, ಒಂದು ಪಾರ್ಟಿ ಫಂಕ್ಷನಲ್ಲಿ. ಸುದೀಪ್ ಅಣ್ಣನು ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ನಾವು ಆ ಥರದಂಥ ಒಂದು ಅದ್ಭುತವಾದ ವ್ಯಕ್ತಿನ ನಾವು ಮರೆಯೋಕ್ಕಾಗಲ್ಲ. ಎಲ್ಲ ಒಂದು ಕಡೆ ಹಳ್ಳೀಲಿ ಒಂದು ಟೇಪ್ ರಿಕಾರ್ಡಲ್ಲಿ ವಾಯ್ಸ್ ಕೇಳ್ತಿದ್ದವರು, ಗ್ರೀಟಿಂಗ್ಸ್ ಕಾರ್ಡಲ್ಲಿ ಅವ್ರು ಗ್ರೀಟಿಂಗ್ ಬರೀತಿದ್ದವರು, ಇವತ್ತು ಸುದೀಪ್ ಅಣ್ಣನ ಇಡೀ 16 ವಾರ ನಗ್ಸಿದ್ದೀನಿ ಅಂದರೆ ಅದಕ್ಕಿಂತ ಖುಷಿ ಇನ್ನೇನು ಬೇಕು ಸರ್, ಅಲ್ವಾ?
ಖುಷಿ ಇದೆ. ಹೌದು.
ಅಷ್ಟೇ.
ಓಕೆ, ಇಷ್ಟೊತ್ತು ನೋಡಿದ್ರಿ ಸಂತೋರು ಇಷ್ಟು ದಿನ ಏನೊಂದು 100 ದಿನದ ಜರ್ನಿ ಇತ್ತು, ಅದನ್ನು ನಮ್ಮ ಜೊತೆ ಹಂಚ್ಕೊಂಡ್ರು. ಮುಂದೆ ಹೇಳ್ತಾಯಿದ್ರು ನಂದು ತುಂಬ ಪ್ರಾಜೆಕ್ಟ್ಸ್ ಇದೆ, ಫಿಲಮ್ಸ್ ಬರ್ತಾಯಿದೆ, ನನ್ನ ಮುಂದೆ ಈ ಥರ ಎಲ್ಲ ಮಾಡಬೇಕು, ಕಾಮಿಡಿ ಏನು ಇದರಲ್ಲಿರ್ಬೋದು ಇಲ್ಲ ಹೀರೋ ಆಗಿರ್ಬೋದು ಅಂತ. ಸೊ ಎಲ್ಲರೂ ಕೂಡ ದಯವಿಟ್ಟು ಅವರ ವಿಡಿಯೋಗಳನ್ನ ನೋಡಿ ಮತ್ತು ಅವರ ಮುಂಬರುವಂತಹ ಫಿಲಮ್ಗಳಿಗೆ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.
Thank you.